ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಲೀಲಾ ಮಣ್ಣಾಲ. ನೀವು ನೋಡ್ತಾ ಇದ್ದೀರಿ ಅರುಣಾಚಲ ಪ್ರದೇಶದ ಪಶ್ಚಿಮ ಕಾಮೆಂಗಿನ ಟಿಪ್ಪಿ ಎಂಬಲ್ಲಿನ ಆರ್ಕಿಡ್ ಸಂಶೋಧನಾ ಕೇಂದ್ರ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಸ್ಥಾಪಿತವಾದ ಈ ಸಂಶೋಧನಾ ಕೇಂದ್ರವು ಸುಮಾರು ಹತ್ತು ಹೆಕ್ಟೇರ್ ಪ್ರದೇಶಗಳಲ್ಲಿ ಹರಡಿಕೊಂಡಿದೆ. ವಿವಿಧ ಬಗೆಯ ಆರ್ಕಿಡ್ಗಳ ಸಂಶೋಧನೆ, ಸಂರಕ್ಷಣೆ ಹಾಗೂ ಸಾಗುವಳಿ ಇಲ್ಲಿನ ಮುಖ್ಯ ಕಾರ್ಯ. ಆರ್ಕಿಡ್ಗಳ ದೊಡ್ಡ ಸಂಗ್ರಹದೊಂದಿಗೆ ಸಂರಕ್ಷಿಸುವ ಗಾಜಿನ ಮನೆ ಕೂಡ ಇಲ್ಲಿ ಇದೆ. ಹಾಗೆಯೇ ಆಧುನಿಕ ತಂತ್ರಜ್ಞಾನ ಬಳಸಿ ಕೃತಕ ಮಾಧ್ಯಮದಲ್ಲಿ ಜೀವಕೋಶಗಳನ್ನು ಬೆಳೆಸಿ ವಿವಿಧ ಮಾದರಿಯ ಆರ್ಕಿಡ್ಗಳನ್ನು ಕೃಷಿ ಕೂಡ ಮಾಡಲಾಗುತ್ತದೆ. ಇಲ್ಲಿಗೆ ಸಮೀಪದಲ್ಲಿಯೇ ದಟ್ಟ ಕಾಡು ಕೂಡ ಇದೆ. ಹೀಗಾಗಿ ಕಾಡಿನಲ್ಲಿ ದೊರೆಯುವ ಆರ್ಕಿಡ್ಗಳನ್ನು ಕೂಡ ಸಂಶೋಧಿಸಿ ಇಲ್ಲಿ ಸಂಗ್ರಹಿಸುತ್ತಾರೆ. ಅಳಿವಿನಂಚಿನಲ್ಲಿರುವ ಆರ್ಕಿಡ್ಗಳನ್ನು ಉಳಿಸುವ ಪ್ರಯತ್ನ ಕೂಡ ಇಲ್ಲಿ ನಡೆಯುತ್ತದೆ. ಆರ್ಕಿಡ್ ಹೂಗಳದ್ದು ಬಗೆ ಬಗೆಯ ಬಣ್ಣ, ಮೋಹಕ ರೂಪ, ಹಾಗೆ ದೀರ್ಘಕಾಲ ಬಾಳ್ವಿಕೆ. ಹೀಗಾಗಿ ಈ ಹೂಗಳನ್ನು ಮೆಚ್ಚದವರೇ ಇಲ್ಲ. ಆತ್ಮೀಯರೇ, ನೀವು ಕೂಡ ಈ ಹೂವುಗಳನ್ನು ಬಹುವಾಗಿ ಮೆಚ್ಚಿರಬಹುದು, ಹಾಗೆಯೇ ನಿಮ್ಮ ಮನೆ ಅಂಗಳದಲ್ಲಿ ಬೆಳೆಸಿರಬಹುದು ಅಲ್ಲವೇ? ನಾವು ಅರುಣಾಚಲ ಪ್ರದೇಶಕ್ಕೆ ಪ್ರವಾಸ ಬಂದದ್ದು ಈ ವರ್ಷದ ಏಪ್ರಿಲ್ ತಿಂಗಳ ಮೊದಲ ವಾರದಲ್ಲಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಹಿಮಾಲಯ ಬೆಟ್ಟಗಳ ಹಿಮಾವೃತ ಸೌಂದರ್ಯವನ್ನು ನಿಮಗೆ ಕಾಣಿಸಲಿದ್ದೇನೆ. Thank you.